ಹಾಯ್, ಹಲೋ, ನಮಸ್ಕಾರ. Welcome back to Paru Chavhan YouTube channel. ನಾನು ತುಂಬ ದಿನ ಆಗಿತ್ತು ವ್ಲಾಗ್ ಸ್ಟಾರ್ಟ್ ಮಾಡಿ, ಅದಕ್ಕೆ ಇವಾಗ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾ ಇದ್ವಿ. ನಾವು ಇವತ್ತು ಹೊರಗಡೆ ಹೋಗ್ತಾ ಇದ್ವಿ, ನಾನು, ಪ್ರಿಷಾ ಮತ್ತು ನಮ್ಮ ಹಸ್ಬೆಂಡು. ಎಲ್ಲಿ ಹೋಗ್ತೀವಿ, ಏನೆಲ್ಲ ಮಾಡ್ತೀವಿ ಅಂತ ತೋರಿಸ್ತೀನಿ, ಬನ್ನಿ. ಏನು ಮಮ್ಮು ತಿಂದ ಇಲ್ವಾ? ನೋಡಂತ. ನಾವು ಬರೋಷ್ಟರಲ್ಲಿ ಪ್ರಿಷಾ ಮಲಗಿಬಿಟ್ಲು. ನಾವು ಬಂದಿರೋದು ಒರಾಯನ್ ಮಾಲ್ಗೆ. ಅವಳು ಸ್ವಲ್ಪ ಹೊತ್ತು ಮಲಗಲಿ ಅಂತ ನಾನು ಇಲ್ಲೇ ಕೂತಿದ್ದೀನಿ, ಅವಳಿಗೂ ಸ್ವಲ್ಪ ನಿದ್ದೆ ಆಗಲಿ ಅಂತ. ಒರಾಯನ್ ಮಾಲ್ಗೆ ಏನಕ್ಕೆ ಅಂತ ಬಂದಿರೋದಂದರೆ, ಈ ಕ್ರಿಸ್ಮಸ್ ಇರೋದ್ರಿಂದ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿರ್ತಾರೆ. ಅಂದರೆ ಟ್ರೀ ಎಲ್ಲ ಇಟ್ಟಿರ್ತಾರೆ, ಚೆನ್ನಾಗಿ ಇಟ್ಟಿರ್ತಾರೆ, ಡೆಕೋರೇಷನ್ ಎಲ್ಲ ಮಾಡಿ. ಅದರಿಗೋಸ್ಕರ ಪ್ರಿಷಾಗೆ ತೋರಿಸೋಣ ಅಂತ ಒರಾಯನ್ ಮಾಲ್ಗೆ ಬಂದ್ವಿ. ಅವಳು ಯಾವಾಗ ಎದ್ದೇಳ್ತಾಳೋ ಗೊತ್ತಿಲ್ಲ ಇನ್ನು. ನೋಡಿ ಎಷ್ಟು ಚೆನ್ನಾಗಿ ಡೆಕೋರ್ ಮಾಡಿದ್ದಾರೆ. ಸ್ನೋಮ್ಯಾನ್ ನೋಡಿ ಎಷ್ಟು ಚೆನ್ನಾಗಿದೆ. ಗಿಫ್ಟ್ ಬಾಕ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿ ಮಾಡಿದರು, ಸೂಪರಾಗಿತ್ತು. ಆಮೇಲೆ ಪ್ರಿಷಾ ಇನ್ನೂ ಎದ್ದಿಲ್ಲ, ಅವಳು ಎದ್ದೇಳ್ತಾಳೆ, ಎದ್ದೇಳಿಸ್ಬೇಕು ಅಂತಲೇ ಹೊರಗಡೆ ಕರ್ಕೊಂಬಂದ್ವಿ. ಟ್ರೈನು, ಬಸ್ಸು ಎಲ್ಲ ಇತ್ತು ಅವಳಿಗೆ ಆಟ ಆಡೋಕ್ಕೆ. ಆಮೇಲೆ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಟ್ರೀ ಮಾಡಿದ್ದಾರೆ, ಸ್ಟಾರ್ ಇದೆ ಮೇಲೆ, ತುಂಬ ದೊಡ್ಡದಾಗಿ ಮಾಡಿದರು ಕ್ರಿಸ್ಮಸ್ ಟ್ರೀನ, ಚೆನ್ನಾಗಿತ್ತು. ಪ್ರಿಷು ಇನ್ನೂ ಎದ್ದಿಲ್ಲ, ಅವ್ರ ಡ್ಯಾಡಿ ಎತ್ಕೊಂಡಿದ್ರು. ಇವಾಗ ನಾವೇ ಎಬ್ಬಿಸ್ಬೇಕಷ್ಟೇ ಅವಳಿಗೆ. ಫುಲ್ ನಿದ್ದೆಲ್ಲಿದೆ ಇನ್ನ. ಟ್ರೈನ್ ನೋಡಮ್ಮ, ಮತ್ತೆ ಮಲಗ್ಬಿಟ್ಟಿದ್ಯಾ ನೀನು? ಅಯ್ಯ, ಎಲ್ಲಿ ಟ್ರೈನು? ಇಲ್ಲಿ ಹೋಗೋಣ ಟ್ರೈನಲ್ಲಿ, ಹೋಗೋಣ ಟ್ರೈನಲ್ಲಿ, ಟ್ರೈನಲ್ಲಿ ಹೋಗೋಣ. ಇನ್ನ ನಿದ್ದೆ ಐತಿ, ಇನ್ನ ಫುಲ್. ಹೇಮ ಎಲ್ಲಿ ಬಂದೀವಿ ಅನ್ನಕತ್ತಾಳ. ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡು ಕ್ರಿಸ್ಮಸ್ ಟ್ರೀ. ಇಲ್ಲಿ ಇಲ್ಲಿ ಸ್ಟಾರ್ ಇದೆ ನೋಡು ಮೇಲೆ ಅಲ್ಲಿ. ಟ್ರೈನ್ ಏನೋ ತುಂಬ ಚೆನ್ನಾಗಿತ್ತು, ಬಟ್ ಪ್ರಿಷಾ ನಿದ್ದೆಯಲ್ಲಿ ಇರೋದ್ರಿಂದ ಪ್ರಿಷಾ ಕೂಡಲಿಲ್ಲ, ಅಳ್ತಾ ಇದ್ಲು. ಅದ್ರಗೋಸ್ಕರ ನಾವು ಕೂರಿಸ್ಲಿಲ್ಲ, ಹೋಗಲಿ ಬಿಡು, ಮತ್ತು ನೆಕ್ಸ್ಟ್ ಟೈಮ್ ಬೇರೆ ಕಡೆ ಹೋದಾಗ ಕೂರಿಸಿದ್ರೆ ಆಯಿತು ಅಂತ. ನೋಡಿ ಎಷ್ಟು ಕ್ಯೂಟಾಗಿ ನೋಡ್ತಾ ಇದ್ದಾಳೆ ಟ್ರೈನ್ನ, ಬಟ್ ಕೂಡೋಕೆ ಮಾತ್ರ ಭಯ ಅವಳಿಗೆ. ಬಟ್ ಬಾಯ್ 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 ಬಾ ಬಾ ಬೇಗ ಬಾ ಬೇಗ ಬಾ ಮಾಡು ಮಾಡು ಬಾಯ್ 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 ಬಾ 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 ಬಾಯ್ ಬಾಯ್ ಬಾ ಕಂದ ಬಾ ಕಂದ ಬಾ ಮಾರುವರ ಕರ್ನಿ ದೀಪ ಗೊತ್ತೈತಿ ಬಾ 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 ಬಾಯ್ ಬಾಯ್.
ಪ್ರಿಷಾ ಫಸ್ಟ್ ಟೈಮ್ ಇಂಡಿಪೆಂಡೆಂಟಾಗಿ ವಾಕ್ ಮಾಡಿದ್ದು ಎಷ್ಟು ಖುಷಿ ಆಯಿತು ಅಂದರೆ, ಈ ದಿನ ಯಾವತ್ತೂ ನಾನು ಮರೆಯಲ್ಲ, ಅಷ್ಟು ಖುಷಿಯಾಗೈತಿ. ಫಸ್ಟ್ ಟೈಮ್ ವಾಕ್ ಮಾಡಿದ್ದು ಯಾವತ್ತೂ ಮರೆಯೋಕ್ಕಾಗಲ್ಲ. ಫಸ್ಟ್ ಟೈಮ್ ಮಗು ಮಾತಾಡಿ. ಬೆಸ್ಟ್ ಪಾರ್ಟ್ ನನಗೆ ಇಷ್ಟ ಆಗಿದ್ದಿದೆ, ವಾಟರಲ್ಲಿ ಗಿಫ್ಟ್ ಬಾಕ್ಸ್ ಥರ ಎಲ್ಲ ಬಿಟ್ಟಿದ್ರು, ಪ್ಯಾಕ್ ಮಾಡಿ ಎಷ್ಟು ಚೆನ್ನಾಗಿ ಮಾಡಿದ್ರು. ಆಮೇಲೆ ಲಾಸ್ಟಲ್ಲಿ ಸ್ನೋ ಮ್ಯಾನ್ ಇದ್ದ, ಅದ್ರ ಹತ್ರ ಎಲ್ಲ ಗಿಫ್ಟ್ ಪ್ಯಾಕ್ಸ್ ಬಾಕ್ಸ್ ಇಟ್ಟಿದ್ರು, ಸಖತ್ತಾಗಿತ್ತು.
ಫೋರಮ್ ಮಾಲ್ ಭಾರಿ ಮಾಡಿರ್ತಾರೆ ದೀಪ.
ಫುಡ್ ಕೋರ್ಟ್ಗೆ ಹೋದ್ವಿ, ನನಗೆ ಹಸಿವಾಗಿತ್ತು. ಸೊ ನಾನು ಕೆ ಎಫ್ ಸಿ ಮತ್ತು ಲಾವಾ ಕೇಕ್, ಪೆಪ್ಸಿ ತೊಗೊಂಡೆ. ನಮ್ಮ ಹಸ್ಬೆಂಡ್ ಡಯಟಿಗೆ ಡಯಟಲ್ಲಿ ಇರೋದ್ರಿಂದ ಏನು ತಿನ್ನಲಿಲ್ಲ, ನಾನು ಒಬ್ಬಳೇ ತಿನ್ನಬೇಕಾಯಿತು. ಸೊ ನನಗೆ ಎಷ್ಟು ಬೇಕು ನಾನು ಅಷ್ಟು ತೊಗೊಂಡೆ. ಪ್ರಿಶು ಅಂತ ಸ್ವಲ್ಪ ಏನೋ ಸ್ನ್ಯಾಕ್ಸ್ ತೊಗೊಂಡೋಗಿದ್ದೆ. ಅವಳು ನೋಡಿದರೆ ಅವ್ರ ಡ್ಯಾಡಿಗೆ ತಿನ್ನಿಸ್ತಿದ್ಲು, ಅವಳು ತಿಂತಾಯಿದ್ಲು. ಸ್ವಲ್ಪ ಕಡಲೆಪುರಿ, ನಮ್ಮ ಸೈಡ್ ಮಂಡಾಳು ಅಂತೀವಿ, ಅದನ್ನ ಸ್ವಲ್ಪ ರೋಸ್ಟ್ ಮಾಡ್ಕೊಂಡಿದ್ದೆ. ಆಮೇಲೆ ಮಖಾನ ಎಲ್ಲ ಇಟ್ಕೊಂಡಿದ್ದೆ. ಬಟ್ ಅವಳಿಗೆ ಇದು ಜಾಸ್ತಿ ಇಷ್ಟ ಆಗುತ್ತೆ, ಅದಕ್ಕೆ ಅದನ್ನೇ ತಿಂತಾಯಿದ್ಲು. ಅವ್ರಿಗೆ ಅವಳ ಡ್ಯಾಡಿ ತಿನ್ಸೋದು ಮಾತ್ರ ಯಾವತ್ತೂ ಮಿಸ್ ಮಾಡಲ್ಲ ಅವಳು. ಮಾಲಿಂದ ಎಕ್ಸಿಟ್ ಆಗಿ ಹೊರಗಡೆ ಬಂದ್ವಿ. ಇವಾಗ ಯಾವುದಾದ್ರೂ ರೆಸ್ಟೋರೆಂಟ್ಗೆ ಹೋಗಬೇಕು. ಪ್ರಿಷಾ ಮತ್ತು ಅವ್ರ ಡ್ಯಾಡಿ ಏನಾದರೂ ತಿಂತಾರಂತೆ, ಅದ್ರಗೋಸ್ಕರ ಇವಾಗ ಬನ್ನಿ ಹೋಗೋಣ. ವಿಜಯನಗರ ಹೋಗ್ತಾ ಇದ್ವಿ.
ಏನೋಣಂತಮ್ಮ ಏನು ಕೊಕ್ಕೋ ಹಾ ಬಾಯ್ ಬಾಯ್. ಪ್ರಿಷಾ ಇಲ್ಲಿ ನೋಡು.
ರೆಸ್ಟೋರೆಂಟ್ ಡೈರೆಕ್ಟ್ ಮನೆಗೆ ಬಂದ್ವಿ. ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಪ್ರಿಷಾ ಸ್ವಲ್ಪ ಕಾಡಿಸ್ತಾ ಇದ್ಲು ಊಟ ಮಾಡುವಾಗ, ಅದಕ್ಕೋಸ್ಕರ. ಅವರಿಬ್ಬರು ಆ್ಯಕ್ಚುಲಿ ಇಡ್ಲಿ ತೊಗೊಂಡ್ರು, ನಾನೇನು ತೊಗೊಂಡಿಲ್ಲ, ಯಾಕೆಂದರೆ ನಾನು ಆಲ್ರೆಡಿ ಕೆ ಎಫ್ ಸಿ ಅದೆಲ್ಲ ತೊಗೊಂಡಿದ್ದೆ, ಅದಕ್ಕೋಸ್ಕರ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡಿ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you, ನಮಸ್ಕಾರ.